ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಈಗಾಗಲೇ ದೊಡ್ಡ ದೊಡ್ಡ ನಟರನ್ನ ಕಳ್ಕೊಂಡು ಬಡವಾಗಿದೆ. ಇನ್ನು ಬಾಳಿ ಬದುಕಬೇಕಾಗಿದ್ದವರೇ ಸಾವಿನ ಮನೆ ಸೇರಿದ್ದನ್ನು ಇನ್ನೂ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಹಿರಿಯ ಕಲಾವಿದರು ಅನ್ಸ್ಕೊಂಡವರು ಕೂಡ ಎಲ್ಲರನ್ನ ಬಿಟ್ಟು ಹೋಗ್ತಿದ್ದಾರೆ. ಅಪ್ಪು ಸಾವಿನ ಸುದ್ದಿ ಇನ್ನೂ ಜನರ ಮನಸ್ಸಿಂದ ಹೋಗಿಲ್ಲ. ಚಿರು ಸಾವನ್ನ ಇನ್ನೂ ಮರೆಯೋದಕ್ಕೆ ಆಗ್ತಾ ಇಲ್ಲ. ನಟ ದ್ವಾರಕೀಶ್ ಹಾಗೂ ಲೀಲಾವತಿ ಅಮ್ಮ ಸಾವನ್ನಪ್ಪಿ ಒಂದು ವರ್ಷ ಆಗಿದೆ ಅಷ್ಟೇ. 3-4 ವರ್ಷದಿಂದ ಕನ್ನಡ ಸಿನಿಮಾ ರಂಗಕ್ಕೆ ಮೇಲಿಂದ ಮೇಲೆ ಹೊಡೆತ ಬೀಳ್ತಾ ಇದೆ. ನಡೆಯಬಾರದೆಲ್ಲ ನಡೀತಾ ಇದೆ. ಅದರಲ್ಲೂ ಸಾವು ಅನ್ನೋದು ಎಂಥವರನ್ನು ಅರೆಗಳಿಗೆ ಥಂಡ ಮಾಡಿಬಿಡುತ್ತೆ. ಅದು ದೊಡ್ಡವರ ಸಾವೇ ಆಗಲಿ, ಸಣ್ಣವರದ್ದೇ ಆಗಲಿ, ಸಾವು ಅನ್ನೋದು ಎಲ್ರಿಗೂ ಒಂದೇ. ಯಾರೇ ಆಗಲಿ, ಅದೆಷ್ಟೇ ಧೈರ್ಯಶಾಲಿಯಾಗಲಿ, ಸಾವು ಅನ್ನೋ ಪದಕ್ಕೆ ಹೆದರೇ ಹೆದರ್ತಾರೆ. ಸಾವು ಅಂದರೆ ಜೀವನದ ಅಂತ್ಯ, ಬದುಕಿನ ಕೊನೆ ಕ್ಷಣ. ಇರೋವರೆಗೂ ನನ್ನದು ನನ್ನವರು ಅಂತ ಹೋರಾಡ್ತಾರೆ. ಗಂಡ ಹೆಂಡತಿ ಮಕ್ಕಳು ಅಂತ ಖುಷಿ ಖುಷಿಯಾಗಿರ್ತಾರೆ. ಆದರೆ ಕಾಲನ ಕರೆ ಬಂದಾಗ ಹಿಂದೆ ಮುಂದೆ ನೋಡದೆ ಎಲ್ಲರೂ ಒಂದಲ್ಲ ಒಂದು ದಿನ ಹೊರಡಲೇಬೇಕು. ಹೀಗಾಗಿಯೇ ಸಾವಿಗೆ ಪ್ರತಿಯೊಬ್ಬರೂ ಹೆದರೋದು. ಆದರೆ ಇದೇ ಸಾವಿನ ವಿಷಯ ಇಟ್ಕೊಂಡು ಮತ್ತೊಬ್ಬರ ಜೀವನದ ಜೊತೆ ಆಟ ಆಡ್ತಾರಲ್ಲ, ಅಂಥವರಿಗೆ ಏನು ಹೇಳಬೇಕು ಹೇಳಿ? ಇಂತಹದ್ದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಅಸಹ್ಯ ಅನಿಸುತ್ತೆ. ಇನ್ನೊಬ್ಬರ ಸಾವಿನ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸಿ ತಮ್ಮ ಜೇಬ್ ತುಂಬಿಸೋ ಕೆಲಸ ಅಸಹ್ಯದ ಪರಮಾವಧಿ. ಇಲ್ಲಿರೋ ಒಂದಿಷ್ಟು ಫೋಟೋಗಳನ್ನೊಮ್ಮೆ ನೋಡ್ಕೊಂಡ್ಬಿಡಿ. ಎಲ್ಲ ಕಡೆ ಇರೋದು ಬರೀ ಸಾವಿನ ಸುದ್ದಿ. ಈ ಮಹತ್ ಕಾರ್ಯ ಮಾಡಿರೋರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಚಿತ್ರರಂಗದಲ್ಲಿರೋರ ಬಗ್ಗೆ ಸಾವಿನ ಸುಳ್ಳು ಸುದ್ದಿ ಹಬ್ಸೋದು ಇಂದು ನಿನ್ನೆಯ ಕಥೆಯಲ್ಲ. ಈ ಸೋಷಿಯಲ್ ಮೀಡಿಯಾ ಯುಗ ಶುರುವಾದ ದಿನದಿಂದಲೂ ಚಾಲ್ತಿಯಲ್ಲಿದೆ. ದೊಡ್ಡ ದೊಡ್ಡ ನಾಯಕರ ವಿಷಯವಾಗಿಯೇ ಸಾವಿನ ಸುದ್ದಿ ಹಬ್ಸಿದವರಿದ್ದಾರೆ. ಅದರಲ್ಲೂ ಹಿರಿಯ ನಟ ನಟಿಯರ ಬಗ್ಗೆ ಆಗಾಗ ಇಂತಹದ್ದೊಂದು ಗಾಳಿ ಸುದ್ದಿ ಹಬ್ಸೋರಿಗೇನೂ ಕಮ್ಮಿ ಇಲ್ಲ. ನಟಿ ಲೀಲಾವತಿ, ಜಯಂತಿ ದ್ವಾರಕೀಶ್ ಇವರೆಲ್ಲ ಬದುಕಿದ್ದಾಗಲೇ ಅದೆಷ್ಟೋ ಬಾರಿ ಇವರನ್ನ ಸಾಯಿಸಿದ್ರು. ತಿಂಗಳಿಗೊಮ್ಮೆಯಾದರೂ ಇವರ ಸಾವಿನ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ರು. ನಟ ದ್ವಾರಕೀಶ್ ಇನ್ನಿಲ್ಲ, ನಟಿ ಲೀಲಾವತಿ ಇನ್ನಿಲ್ಲ, ಜಯಂತಿ ಅಸ್ತಂಗತ ಅಂತ ಕೆಟ್ಟದಾಗಿ ಶ್ರದ್ಧಾಂಜಲಿಯ ಫೋಟೋ ಹಾಕ್ತಾ ಇದ್ರು. ದುರಂತ ಅಂದರೆ ಈ ಹಿರಿಯ ಜೀವಗಳು ತಾವು ಬದುಕಿದ್ದಾಗಲೇ ಇದನ್ನೆಲ್ಲ ನೋಡಿದ್ರಲ್ಲ ಅನ್ನೋದೇ ಬೇಸರದ ಸಂಗತಿ. ಈಗ ಫೋಟೋಗಳ ವಿಷಯಕ್ಕೆ ಬರೋಣ. ಇದೆಲ್ಲ ಸುಮ್ಮನೆ ಮಾಡಿರೋ ಫೋಟೋಗಳಲ್ಲ. ಯೂಟ್ಯೂಬ್ ಚಾನೆಲ್ ಒಂದರ ವಿಡಿಯೋ ತಮ್ನೇಲ್. ನಟಿ ಸುಧಾರಾಣಿ ಇನ್ನಿಲ್ಲ, ನಟಿ ಪ್ರೇಮ ಇನ್ನಿಲ್ಲ, ಗಟ್ಟಿಮೇಳ ಸೀರಿಯಲ್ ನಟಿ ಇನ್ನಿಲ್ಲ, ಸೀತಾರಾಮ ಸೀರಿಯಲ್ ನಟಿ ವೈಷ್ಣವಿ ಇನ್ನಿಲ್ಲ, ನಟಿ ಉಮಾಶ್ರೀ ಇನ್ನಿಲ್ಲ, ಗೌತಮಿ ಇನ್ನಿಲ್ಲ, ನಿವೇದಿತಾ ಗೌಡ ಇನ್ನಿಲ್ಲ. ಹೀಗೆ ಸಾವಿನ ಸುದ್ದಿ ಬಿಟ್ಟರೆ ಬೇರೆ ಯಾವ ಸುದ್ದಿಯೂ ಕಾಣ್ತಾ ಇಲ್ಲ. ಆತ್ಮೀಯರೇ, ಇದು ನಿಮಗೇನಾದರೂ ಸುಳ್ಳು ಅನ್ಸಿದ್ರೆ ಯೂಟ್ಯೂಬ್ನಲ್ಲಿ ಸ್ಯಾಂಡಲ್ವುಡ್ ಕಥೆ ಅನ್ನೋ ಚಾನಲ್ ಇದೆ, ಅದನ್ನೊಮ್ಮೆ ಓಪನ್ ಮಾಡಿ ನೋಡಿ. ಆಗ ಸತ್ಯ ಏನು ಸುಳ್ಳು ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಹಿರಿಯ ನಟಿಯರನ್ನೂ ಬಿಟ್ಟಿಲ್ಲ, ಕಿರಿಯ ನಟಿಯರನ್ನೂ ಬಿಟ್ಟಿಲ್ಲ, ಸಿನಿಮಾ ಸೀರಿಯಲ್ ನಟ ನಟಿಯರನ್ನೂ ಬಿಟ್ಟಿಲ್ಲ. ಎಲ್ಲರನ್ನ ಒಂದು ಕಡೆಯಿಂದ ಸಾಯಿಸ್ಕೊಂಡು ಬರ್ತಿದ್ದಾರೆ. ಇದನ್ನೆಲ್ಲ ಅವರ ಕುಟುಂಬದವರು ನೋಡಿದ್ರೆ ಎಷ್ಟು ಶಾಕ್ ಆಗಬೇಡ ಹೇಳಿ. ನಾವು ಮೊದಲೇ ಹೇಳಿದಂತೆ ಸಾವು ಅನ್ನೋದು ಘೋರ. ಯಾರೂ ಕೂಡ ಯಾರ ಸಾವನ್ನು ಬಯಸಬಾರ್ದು. ಅಂಥದ್ರಲ್ಲಿ ಗಟ್ಟಿಮುಟ್ಟಾಗಿ ತಮ್ಮ ಪಾಡಿಗೆ ತಾವು ಇರೋರನ್ನು ಬಿಡದೆ ಹೀಗೆ ಕಾಡ್ತಾರೆ ಅಂದರೆ ಏನು ಹೇಳಬೇಕು? ನಿವೇದಿತಾ ಗೌಡ ಸಾವಂತೆ, ಸುಧಾರಾಣಿ ಸಾವಂತೆ, ಶಿವ ಶಿವ. ಇದು ನಿಜಕ್ಕೂ ದುರಂತದ ಪರಮಾವಧಿ. ಎಲ್ಲೋ ಇರ್ತೀವಿ ನಾವು, ಯಾರು ಅನ್ನೋದೇ ಗೊತ್ತಾಗಲ್ಲ, ನಮ್ಮ ಇನ್ಫಾರ್ಮೇಷನೂ ಇರಲ್ಲ. ಹೀಗಾಗಿ ನಾವು ಏನು ಹಾಕಿದ್ರೂ ನಡೆಯುತ್ತೆ ಅಂತ ಇಂಥ ಕೆಲಸ ಕೇಳಿತಿದ್ದಾರೆ. ಇದೇನು ಗೊತ್ತಿಲ್ಲದೆ ಮಾಡ್ತಿರೋ ಕೆಲಸ ಅಲ್ಲ, ಅಥವಾ ವಿಕೃತ ಆನಂದ ಪಡೋದಕ್ಕೆ ಮಾಡ್ತಿರೋ ಕೆಲಸವಂತೂ ಅಲ್ವೇ ಅಲ್ಲ. ಇನ್ನೊಬ್ಬರ ಸಾವಿನ ಮೇಲೆ ತಾವು ಕಾಸು ಮಾಡೋದಕ್ಕೆ ಹಪಹಪಿಸ್ತಿರೋದು. ನೀವೇನಾದರೂ ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಒಂದೊಂದು ವಿಡಿಯೋವು ಸಾವಿರಾರು ವ್ಯೂಸ್ ಕಂಡಿದೆ. ಕೆಲವು ವಿಡಿಯೋಗಳನ್ನಂತೂ ಲಕ್ಷ ಲಕ್ಷ ಜನ ನೋಡಿದ್ದಾರೆ. ಒಂದೊಂದು ವಿಡಿಯೋ ಇಷ್ಟೊಂದು ವ್ಯೂಸ್ ಬಂದರೆ 1000 ರೂಪಾಯಿ ಕಾಸು ಬರುತ್ತೆ. ಯಾರು ಸತ್ರೇನು, ಯಾರ ಬದುಕು ಏನಾದ್ರೇನು, ತಮ್ಮ ಜೇಬು ತುಂಬಿಕೊಳ್ಳುತ್ತಲ್ಲ. ಆತ್ಮೀಯರೇ, ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ನಿಧನ ವಾರ್ತೆ ಅಂತ ಬರುತ್ತೆ. ಇವತ್ತಿಗೂ ಕೂಡ ಎಲ್ಲ ಪತ್ರಿಕೆಗಳಲ್ಲಿ ನಿಧನ ವಾರ್ತೆಗೆ ಅಂತಾನೆ ಒಂದು ಕಾಲಮ್ ಇಟ್ಟಿರ್ತಾರೆ. ನಿಧನ ವಾರ್ತೆಗೆ ಅಂತ ಒಂದು ಕಾಲಮ್ ಇಟ್ಟಿರ್ತಾರೆ. ಅಲ್ಲಿ ನಿಜವಾಗ್ಲೂ ಯಾರಾದರೂ ಗಣ್ಯರು ಸಾವನ್ನಪ್ಪಿದ್ರೆ ಅಥವಾ ಯಾರಾದರೂ ಸಾವನ್ನಪ್ಪಿದಾಗ ಅವರ ಕುಟುಂಬದವರು ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂದಾಗ ಆ ಕಾಲಮ್ನಲ್ಲಿ ಸುದ್ದಿ ಬಿತ್ತರ ಮಾಡ್ತಾರೆ. ಆದರೆ ಇಲ್ಲಿ ಕಂಡೋರ ಸಾವಿನ ಬಗ್ಗೆ ಸುದ್ದಿ ಮಾಡೋದೇ ಗೀಳಾಗಿ ಹೋಗಿದೆ. ಹೋಗ್ಲಿ, ಅದು ನಿಜಾನ ಅಂದರೆ ಅದೂ ಅಲ್ಲ. ಗಟ್ಟಿಮುಟ್ಟಾಗಿದ್ದವರನ್ನೇ ಸಾಯಿಸ್ತಿದ್ದಾರೆ. ನಿಜಕ್ಕೂ ಇಂತಹದ್ದಕ್ಕೆಲ್ಲ ಕಡಿವಾಣ ಬೀಳಬೇಕು. ಮೊನ್ನೆ ಮೊನ್ನೆ ಸುಧಾರಾಣಿ ಸ್ಥಿತಿ ಗಂಭೀರ ಅನ್ನೋ ಸುದ್ದಿ ಹಬ್ಬಿತ್ತು. ಸುಧಾರಾಣಿ ನಟಿಸ್ತಾ ಇರೋ ಸೀರಿಯಲ್ನಲ್ಲಿ ಸುಧಾರಾಣಿ ಸ್ಥಿತಿ ಗಂಭೀರ ಅಂತ ಹೇಳೋದನ್ನ ನಿಜವಾಗ್ಲೂ ಸುಧಾರಾಣಿ ಸ್ಥಿತಿ ಗಂಭೀರ ಅಂತ ಹಾಕಿ ಸುದ್ದಿ ಮಾಡಿದ್ರು. ಇಂತಹದ್ದನ್ನೆಲ್ಲ ನೋಡಿದಾಗ ನಮ್ಮ ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅನ್ಸುತ್ತೆ. ಆತ್ಮೀಯರೇ, ಈ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.